Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಪರಿಹಾರ ಬಂದು ನಮಗೆ ತುಂಬ ಅತಿ ಸಣ್ಣ ಖರ್ಚು ಮಾಡಿಕೊಂಡು ದೊಡ್ಡ ಲಾಭ ಪಡೆಯೋದು ತುಂಬ ವಿಶೇಷವಾಗಿರುತ್ತೆ. 1ನೇ ತಾರೀಕು ಅಂದರೆ ನಮಗೆ ತಿಂಗಳಲ್ಲಿ ಮೊದಲನೇ ದಿನ ನಿಮಗೆ ಯಾವ ದಿನ ಸ್ಯಾಲ್ರಿ ಬರುತ್ತೋ ಅದನ್ನೆಲ್ಲ ಲೆಕ್ಕ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ತುಂಬ ಜನಕ್ಕೆ 1ನೇ ತಾರೀಕು ಬರುತ್ತೆ. ಆದರೂ 1ನೇ ತಾರೀಕು ಅನ್ನೋದು ನಮಗೆ ತಿಂಗಳ ಪ್ರಾರಂಭದ ದಿನ ಆಗಿರೋದ್ರಿಂದ ಆ ತಿಂಗಳು ಪೂರ್ತಿ ಸಾಕಷ್ಟು ಕಷ್ಟಗಳು, ಸಾಲ, ದುಡ್ದಿರುವಂಥ ದುಡ್ಡಲ್ಲಿ ಒಂದೇ ಒಂದು ರೂಪಾಯಿ ಕಣ್ಣಾರ ನಾವು ನೋಡೋದಕ್ಕೂ ಆಗಲ್ಲ, ಅದನ್ನು ಎತ್ತಿಡೋದಕ್ಕೂ ಆಗಲ್ಲ. ಅದರ ಡಬಲ್ ಸಾಲ ಮಾಡಿಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ ಅನ್ನೋರಿಗೆ ತಪ್ಪದೇ ಈ ಪರಿಹಾರ ತುಂಬ ಅಂದರೆ ತುಂಬ ಪವರ್ಫುಲ್ ಆದಂಥ ಒಂದು ಪರಿಹಾರ ಸ್ನೇಹಿತರೆ. ವಾರಾಹಿ ದೇವಿಗೆ ನಾವು ಎಷ್ಟು ಮಂತ್ರಗಳು ನಾಮಗಳು ಹೇಳ್ಕೊಂಡಾಗ ಅದರ ಲಾಭ ನಮಗೆ ಗೊತ್ತಿರುತ್ತೆ. ಅದೇ ಥರನೇ ಅಷ್ಟೇ ಶಕ್ತಿಯುತವಾಗಿ ಈ ನಾಮಗಳನ್ನ ಹೇಳ್ಕೊಂಡು ನಾವು ಬೀಜ ಮಂತ್ರಗಳನ್ನ ಪಠಣೆ ಮಾಡಿದಾಗ ನಮಗೆ ಎಷ್ಟು ಪ್ರಭಾವ ಇರುತ್ತೋ ಅಷ್ಟೇ ಪ್ರಭಾವ ಇರುತ್ತೆ ಈ ವಸ್ತುಗಳನ್ನ ಮನೆಗೆ ತಗೊಂಡು ಬರೋದ್ರಿಂದ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಪೂರ್ಣಿಮಾ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಅಕ್ಕ, ನನಗೆ ಫೇಸ್ ತುಂಬ ಬಂಗು ಇತ್ತು, ನೀವು ಹೇಳಿದ ಮಂತ್ರನ 21 ಡೇಸ್ ಹೇಳ್ಕೊಂಡೆ, ಈಗ ಬಂಗು ಸ್ವಲ್ಪ ಕಮ್ಮಿ ಆಗಿದೆ, thank you ಅಕ್ಕ, thank you so much ಅಂತ ಹೇಳಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಹಾಸ್ಪಿಟಲ್ನಲ್ಲಿ ತೋರಿಸಿದ್ದೆ, ಕ್ರೀಮ್ ಹಾಕಿದ್ದೆ, ಬಟ್ ಕಮ್ಮಿ ಆಗಿರಲಿಲ್ಲ. ಬಟ್ ನೀವು ಹೇಳಿದ ಪರಿಹಾರದಿಂದ ಕಮ್ಮಿ ಆಗಿದೆ, thank you ಅಕ್ಕ, ನಿಮಗೆ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದ್ದಾರೆ. ಆ ತಾಯಿ ನಿಮ್ಮ ಕುಟುಂಬದ ಮೇಲೆ ಸದಾ ಆ ತಾಯಿಯ ಆಶೀರ್ವಾದ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ತುಂಬ ಅಂದರೆ ತುಂಬ ಕಡಿಮೆ ಖರ್ಚಲ್ಲಿ ಸ್ನೇಹಿತರೆ, ಇದೆಲ್ಲ ನಮಗೆ ಒಂಥರ ಆಶ್ಚರ್ಯ ಅನ್ನೋ ಥರ ಇರುತ್ತೆ. ಆದರೆ ಇದು ನಿಜವಾಗ್ಲೂ ತುಂಬ ಪ್ರಭಾವ ಇರುತ್ತೆ. ಬೆಲ್ಲನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ನಾವು ಎಲ್ಲ ಒಂದು ಸಿಹಿ ಪದಾರ್ಥಗಳು ಮಾಡ್ಕೊಳ್ಳೋದಕ್ಕೆ ಅಡುಗೆಗೆ ಅಂತಂದ್ಬಿಟ್ಟು ನಾವು ತಗೊಂಡು ಬಂದೇ ಬರ್ತೀವಿ ಬೆಲ್ಲನ. ಸಾಕಷ್ಟು ಜನ ಕಾಫಿ ಟೀ ಕೂಡ ಈ ಬೆಲ್ಲದಲ್ಲೇ ಕುಡಿತಾರೆ. ನಾವು ಎಷ್ಟೇ ತಗೊಂಡು ಬರಲಿ, ಯಾವ ದಿನ ತಗೊಳ್ ಬರ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಏನಾದರೂ 1ನೇ ತಾರೀಕು ತಗೊಂಡು ಬಂದರೆ ಆ ವರ್ಷ, ಆ ತಿಂಗಳು ಎಲ್ಲ ನಮಗೆ ಒಂದು ಲಾಭದಾಯಕ ತಂದುಕೊಡುತ್ತೆ ಸ್ನೇಹಿತರೆ. ಆ ತಿಂಗಳಲ್ಲಿ ದುಡಿದಿರುವ ದುಡ್ಡು ಕೂಡ ನಮಗೆ ಸಾಲಗಳು ತೀರಿಸೋದಕ್ಕೆ ಹಾಗೂ ಏನೋ ಎಷ್ಟೋ ಒಂದು ಲಾಭ ತಂದುಕೊಡೋದಕ್ಕೆ ಹಲವಾರು ಮಾರ್ಗಗಳನ್ನ ಕಲ್ಪಿಸ್ಕೊಡುತ್ತೆ. ಯಾಕೆಂದರೆ ವಾರಾಹಿ ದೇವಿಗೆ ಈ ಬೆಲ್ಲದ ಪಾನಕ ತುಂಬ ವಿಶೇಷವಾಗಿರುತ್ತೆ. ಅದನ್ನು ನಾವೊಂದು ನಂಬಿಕೆಯಿಂದ ಏನಾದರೂ ತಗೊಂಡು ಬಂದರೆ ಪ್ರತಿ ತಿಂಗಳು 1ನೇ ತಾರೀಕು ನಾವು ಈ ರೀತಿ ತಗೊಂಡು ಬರೋದ್ರಿಂದ ಸಾಕಷ್ಟು ಬದಲಾವಣೆ ಅನ್ನೋದಾಗುತ್ತೆ. ಒಂದೇ ಸಾರಿ ಜಾಸ್ತಿ ಬದಲಾವಣೆ ಅನ್ನೋದು ತಂದುಕೊಡಲ್ಲ, ಆದರೆ ಸ್ವಲ್ಪ ಸ್ವಲ್ಪನೇ ನಮ್ಮ ಜೀವನದಲ್ಲಿ ಕ್ರಮೇಣವಾಗಿ ಬದಲಾವಣೆ ಅನ್ನೋದು ಮಾತ್ರ ತಪ್ಪದೇ ಆಗುತ್ತೆ. ಅದರ ಜೊತೆ ನೋಡಿ ಪಚ್ಚ ಕರ್ಪೂರ, ಹೆಂಗಿದ್ರೂ ನಾವು ಪೂಜೆಗೆಲ್ಲ ಪಚ್ಚ ಕರ್ಪೂರನ ಬಳಸೇ ಬಳಸ್ತೀವಿ ಸ್ನೇಹಿತರೆ. ಇದನ್ನು ನೀವು ಮೈಂಡಲ್ಲಿಟ್ಕೊಂಡು ಸ್ವಲ್ಪ ಬೆಲ್ಲ ಹಾಗೂ ಪಚ್ಚ ಕರ್ಪೂರ ನಿಮ್ಮ ಮನೆಯಲ್ಲಿ ಖಾಲಿಯಾಗಿದ್ದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬರಬಹುದು. ಇಲ್ಲ ಮನೆಯಲ್ಲಿದೆ ಅನ್ನೋದಾದರೆ ಒಂದು ಸ್ವಲ್ಪ ಮಟ್ಟಿಗೆ ಆದರೂ ನೀವು ಈ 1ನೇ ತಾರೀಕು ರಾತ್ರಿ ಒಳಗೆ ತಗೊಂಡು ಬಂದು ಪೂಜೆ ಮಾಡೋರಾದರೆ ತಪ್ಪದೇ ಪಚ್ಚ ಕರ್ಪೂರನ ಒಂದು ಕುಂಕುಮಗೆ ಒಂದು ಸ್ವಲ್ಪನೇ ಸ್ವಲ್ಪ ಕಲಿಸ್ಬಿಟ್ಟು ದೇವ್ರಿಗೆ ಒಂದು ತಿಲಕ ರೀತಿಯಲ್ಲಿ ಇಡಿ. ಇದು ಎಷ್ಟೊಂದು ಶಕ್ತಿದಾಯಕವಾದ ಒಂದು ಪರಿಹಾರ ಗೊತ್ತಾ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ನಮಗೆ ಸಂಬಳ ಅತೀ ಕಡಿಮೆ ಇದೆ, ನಾವು ಬೇರೆ ಕೆಲಸ ಹುಡ್ಕೋಣ ಅಂದರೆ ಒಳ್ಳೆ ಕೆಲಸ ಕೂಡ ಸಿಗ್ತಾ ಇಲ್ಲ, ಈ ಕೆಲಸದಲ್ಲೇ ನಮಗೆ ಸಂಬಳ ಜಾಸ್ತಿ ಆಗ್ತಾ ಇಲ್ಲ, ಒಂದು ಪ್ರಮೋಷನ್ ಇಲ್ಲ, ಸುಮ್ಮನೆ ಜೀವನಕ್ಕೆ ಇನ್ನೂ ತೊಂದರೆ ಆಗಬಾರ್ದು ಅಂತಂದ್ಬಿಟ್ಟು ಇಷ್ಟ ಇಲ್ದಿದ್ರೂ ನಾವು ಆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಮಾಡುವ ಕೆಲಸದಲ್ಲೇ ನಿಮಗೆ ತೃಪ್ತಿ ಆಗುವ ರೀತಿಯಲ್ಲೇ ಆ ಒಂದು ದುಡಿಮೆ ನಿಮ್ಮ ಅನುಕೂಲಕ್ಕೆ ಆಗುವ ರೀತಿಯಲ್ಲೇ ಈ ಬದಲಾವಣೆ ಮಾಡ್ಕೊಳ್ಬಹುದು. ಹಾಗೆ ನಿಮ್ಗೆ ಏನಾದರೂ ಸಾಧ್ಯವಾದರೆ ಈ ದಿನ ಪಾನಕ ಕೂಡ ನೀವು ಮಾಡಿ ಇಡಬಹುದು. 1ನೇ ತಾರೀಕು ತಾಯಿಯ ಹೆಸರಲ್ಲೇ, ವಾರಾಹಿ ದೇವಿಯ ಹೆಸರಲ್ಲೇ ನೀವು ನಂಬಿಕೊಳ್ತಾ ನಮ್ಮ ಕಷ್ಟಗಳನ್ನೆಲ್ಲ ತೀರಿಸೋದು ತಾಯಿ, ನಮ್ಮ ಜೀವನದಲ್ಲಿ ಸಾಕಷ್ಟು ಕಹಿ ಘಟನೆಗಳು ನಡೆದೋಗ್ತಾ ಇದೆ, ಅದೆಲ್ಲನೂ ತೀರಿಸಿ ನಮಗೂ ಕೂಡ ಶುಭದಾಯಕವಾಗಲಿ ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ಸಣ್ಣ ಸಣ್ಣ ಪರಿಹಾರಗಳನ್ನ 1ನೇ ತಾರೀಕು ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ನಮಗೆ ವೇಸ್ಟ್ ಆಗಲ್ಲ, ಯಾಕಂದರೆ ತಗೊಂಡು ಬರೋದು ಎಲ್ಲನೂ ಯೂಸ್ ಆಗುತ್ತೆ. ಅದರಿಂದ ಸ್ವಲ್ಪನೇ ಖರ್ಚಾಗೋದ್ರಲ್ಲಿ ನಾವು ದೊಡ್ಡ ಲಾಭನ ನೋಡಬಹುದು. ಎಲ್ಲ ರೀತಿಯಲ್ಲೂ ನಮಗೆ ಹಣಕಾಸಿನ ವ್ಯವಸ್ಥೆ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ, ಒಂಥರ ಮಿರಾಕಲ್ ಅನ್ಬೋದು. ಆ ರೀತಿಯಲ್ಲಿ ನಮಗೆ ಆದಾಯ ಹೆಚ್ಚಾಗುತ್ತೆ. ಸ್ವಲ್ಪ ಕಾಸು ನಮ್ಮ ಜೀವನದಲ್ಲಿ ಇಟ್ಕೊಳ್ಳೋದಕ್ಕೆ ಹಾಗೂ ಏನಾದರೂ ಒಂದು ಸಾಧನೆ ಮಾಡೋದಕ್ಕೂ ಕೂಡ ಹಣಕಾಸು ಎಷ್ಟು ಅವಶ್ಯಕತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೆ ನೀವು ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.